Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಸೂರ್ಯನ್ ಕರ್ಕೊಂಡ್ ಬಂದು, ಅಲ್ಲ ರೀ ಮಾತೇ ಆಡ್ಬಾರ್ದು ಅಂತ ಹೇಳ್ತಾ ಇದ್ರೆ ನೀವ್ ಯಾರ್ಯಾರ ಜೊತೆನೋ ಮಾತಾಡ್ತಾ ಇದೀರಲ್ಲ ಅಂತ ಮೀನಾ ಕೇಳ್ತಾಳೆ. ಅದೇ ನಿನ್ನ ಬಿಡ್ತು ಅನ್ನೆ, ಅವ್ರು ತುಂಬಾನೇ ದೊಡ್ಡ ಮನ್ಸರು ಕಣೆ, ಹೆಣ್ಣಿನ ಮನೆ ಕಡೆಯವರು, ಅವ್ರ ಹೆಸರು ಬಾರ್ ಕಿಂಗ್ ಅಂತ. ಅಕಸ್ಮಾತ್ ಅವ್ರ ಜೊತೆ ಏನಾದ್ರೂ ಮಾತಾಡದೆ ಹೋದ್ರೆ ಅವ್ರು ಬಂದ್ಬಿಟ್ಟು ಇಲ್ಲಿ ಹಾಕೊಟ್ಬಿಡ್ತಾರಂತ, ಅವ್ರ ಜೊತೆ ಹೋದೆ ಅಷ್ಟೇ, ಬೇರೆ ಏನು ಇಲ್ಲ ಕಣೆ ಅಂತ ಸೂರ್ಯ ಹೇಳ್ತಾನೆ. ನಾನು ನೋಡ್ದೆ ಅವ್ರ ದೊಡ್ಡ ಮನ್ಸನ್ನ. ಅಲ್ಲ ರೀ, ಫಂಕ್ಷನ್ ನಡೀತಾ ಇರೋ ಜಾಗದಲ್ಲಿ ಮಾಡ್ಬೇಕಾಗಿರೋ ಕೆಲ್ಸನ ಅವ್ರು ಮಾಡ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಅಲ್ಲಪ್ಪ ಸೂರ್ಯ ಎಲ್ಲೋ ಹೋಗ್ಬಿಟ್ಟಿದೆ ಅಂತ ರಂಗನಾಥ್ ಕೇಳ್ತಾರೆ. ಎಲ್ಲೂ ಇಲ್ಲಪ್ಪ, ಇಲ್ಲೇ ಹೊರಗಡೆ ಹೋಗಿದ್ದೆ ಅಷ್ಟೇ. ಕರಿಮಣಿ ಶಾಸ್ತ್ರದ ದಿನಾನು ಇಲ್ಲೊಬ್ಬ ಏನೋ ತಗೊಂತಾ ಇದ್ದ, ಅದನ್ನ ನಾನು ನೋಡ್ತಾ ನಿಂತಿದ್ದೆ ಅಷ್ಟೇ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಅವನೇ ಅವನಯ್ಯ ಛತ್ರದಲ್ಲೂ ಕರಿನಾಯಿ ತಕತಾ ಇರೋನು, ಹೌದು ಏನಂತೆ ಬೆಲೆ ಅಂತ ರಂಗನಾಥ್ ಕೇಳ್ತಾರೆ. ಫುಲ್ ಆದ್ರೆ 2800, ಆಫ್ ಆದ್ರೆ 1400 ಅಂತ ಸೂರ್ಯ ಹೇಳ್ತಾನೆ. ನಾಯನಲ್ಲೂ ಫುಲ್ ಆಫ್ ಅಂತ ಇದೆಯೇನೋ ಅಂತ ರಂಗನಾಥ್ ಕೇಳ್ತಾರೆ. ಮಾವ ಅದೆಲ್ಲ ನಮ್ಗೆ ಯಾಕೆ, ಸುಮ್ನೆ ಅದನ್ನೆಲ್ಲ ಬಿಟ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಸರಿ ಸರಿ ಆಯ್ತು, ಶಾಸ್ತ್ರ ಎಲ್ಲ ಮುಗೀತು, ನಡಿ ಕುಂತ್ಕೊಳ್ಳೋಣ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲಪ್ಪ ಶಾಸ್ತ್ರ ಎಲ್ಲ ಮುಗೀತು ಅಂದ್ಮೇಲೂ ಇಲ್ಲೇ ಯಾಕಪ್ಪ ಇರ್ಬೇಕು, ನಡಿಯಪ್ಪ ಮನೆಗ್ ಹೋಗೋಣ ಅಂತ ಸೂರ್ಯ ಕೇಳ್ತಾನೆ. ಊಟ ಮಾಡ್ಕೊಂಡು ಹೋಗೋಣ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತು, ಅವ್ರೆಲ್ಲಿ? ಅದೇ ಅಪ್ಪ ಮಲ್ಲಿ ಅಂತ ಸೂರ್ಯ ಕೇಳ್ತಾನೆ. ಮಲ್ಲಿ ಇಲ್ಲಿ ಯಾಕೋ ಇರ್ತಾನೆ, ಲಚ್ಚಿದೇವನಹಳ್ಳಿಯಲ್ಲಿ ಇರ್ತಾನೆ, ನಡಿ ಹೋಗೋಣ ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ಆ ಮಲ್ಲಿ ಅಲ್ಲಪ್ಪ, ಮಲೇಷಿಯನ್ ಮಲ್ಲಿ ಕಣಪ್ಪ ಅಂತ ಸೂರ್ಯ ಕೇಳ್ತಾನೆ. ನಾವು ಅವ್ರು ಬರ್ತಾರೆ ಅಂತ ಇಷ್ಟೊತ್ ತನಕ ಕಾದು ಕಾದು ಅವ್ರು ಬರ್ದೇನೆ ರೋಹಿಣಿಗ್ ಮಾಡ್ಬೇಕಾಗಿರೋ ಶಾಸ್ತ್ರನೆಲ್ಲ ಮಾಡಿ ಮುಗಿಸ್ಬಿಟ್ವಪ್ಪ, ಅವ್ರಿನ್ನು ಬರ್ಲೇ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ನಂಗೆ ಯಾಕೋ ಅನುಮಾನ ಬರ್ತೈತೆ ಅಂತ ಸೂರ್ಯ ಹೇಳ್ತಾನೆ. ಏನದು, ಏನ್ ಅನುಮಾನ ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲಪ್ಪ ಪೌಡ್ರಮ್ಮ ಮಲೇಷಿಯನ್ ಕಾಗೆ ಆರಿಸ್ತಾ ಇದಾರ ಅಂತ, ನಾವೆಲ್ರೂ ಅದನ್ನ ನಂಬಿ ಆಳ್ ಬಿದ್ದು ಉದ್ಧಾರ ಆಗೋಗ್ತೀವಿ, ಒಂದ್ಸಲ ಯೋಚನೆ ಮಾಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಸತ್ಯ ಗೊತ್ತಾಗ್ದೆ ಏನು ಅಂತ ದುಡುಕ್ ಮಾತಾಡ್ಬಾರ್ದು ಕಣಪ್ಪ, ಅದ್ರ ಬಗ್ಗೆ ಯೋಚನೆನು ಮಾಡ್ಬಾರ್ದು. ಇಷ್ಟೊತ್ತು ಸುಮ್ನೆ ಇದ್ದಂಗೆ ಇನ್ನೊಂದ್ ಸ್ವಲ್ಪ ಹೊತ್ತು ಸುಮ್ನೆ ಇದ್ಬಿಡಪ್ಪ, ಇವಾಗ ಸುಮ್ನೆ ನನ್ ಜೊತೆ ಬಾಯಿ ಮುಚ್ಕೊಂಡ್ ಬಾ ಅಂತೇಳಿ ರಂಗನಾಥ್ ಸೂರ್ಯನ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ಶಾಂತಿ ರೋಹಿಣಿ ಹತ್ರ ಬಂದು, ಏ ರೋಹಿಣಿ ನಡಿ ಹೋಗೋಣ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಎಲ್ಲಿಗೆ ಅಂತ ರೋಹಿಣಿ ಕೇಳ್ತಾಳೆ. ಏ ಬಾರೆ, ಕರಿತಾ ಇಲ್ವಾ, ಬಾಮ್ಮ ನಡಿ ಹೋಗೋಣ ಅಂತೇಳಿ ಶಾಂತಿ ರೋಹಿಣಿನ ಸೈಡ್ ಕರ್ಕೊಂಡ್ ಹೋಗ್ತಾಳೆ. ಹೋಗಿ ಹೋಗಿ ನಿಮ್ಮಪ್ಪನ ಹತ್ರ ಆಶೀರ್ವಾದ ತಗೊಂಡ್ ಬಾ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಅದು ಅಪ್ಪ ಇಲ್ಲೆಲ್ಲಿದ್ದಾರೆ ಅಂತ ರೋಹಿಣಿ ಕೇಳ್ತಾಳೆ. ಅವ್ರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಆಶೀರ್ವಾದ ತಗೊಂಡ್ ಬಾ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ನಾನ್ ಮದ್ವೆಗ್ ಮುಂಚೆನೆ ನಿಮ್ಗೆ ಹೇಳಿದ್ದೆ, ನನ್ಗೂ ಅವ್ರಿಗೂ ಆಗೋದಿಲ್ಲ, ನಾನು ಅವ್ರ ಜೊತೆ ಸೇರೋದೇ ಇಲ್ಲ ಅಂತ ಅಂತ ರೋಹಿಣಿ ಹೇಳ್ತಾಳೆ. ನಿನ್ಗೆ ಅವ್ರ್ ಕಂಡ್ರೆ ಆಗಲ್ಲ ಅಂತ ನೀನ್ ಹೇಳಿದ್ದೆ, ಆದ್ರೆ ಅವ್ರಿಗೆ ನಿನ್ ಕಂಡ್ರೆ ಆಗಲ್ಲ ಅಂತ ನೀನ್ ನನ್ಗೆ ಯಾವತ್ತೂ ಹೇಳಿಲ್ಲ. ಮಗಳು ಕೇಳಿದ ತಕ್ಷಣ ದುಡ್ಡು ಕಳ್ಸಿದ ಅಪ್ಪನ್ಗೆ ಮಗಳನ್ನ ನೋಡಕ್ಕೆ ಆಸೆ ಇಲ್ವೇನೆ, ಕಿತ್ ಬಿತ್ರಿ ಅಂತ ಶಾಂತಿ ಹೇಳ್ತಾರೆ. ಅವ್ರು ಯಾಕ್ ಬಂದಿಲ್ಲ ಅಂತ ನನ್ಗೂ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ರೋಹಿಣಿ, ನಿಮ್ಮಪ್ಪ ಮಲೇಷ್ಯಾದಿಂದ ಇಲ್ಲಿವರೆಗೂ ನಡ್ಕೊಂತ ಬಂದಿದ್ರು ಇಷ್ಟೊತ್ತಿಗೆ ಊಟ ಮಾಡಿ ಸುಧಾರ್ಸ್ಕೊಂತಾ ಇದ್ರು, ಆದ್ರೆ ಅವ್ರ ಫ್ಲೈಟ್ ಅಲ್ಲಿ ಬರ್ತಾ ಇದಾರೆ, ಇನ್ನೂ ಬರ್ತಾ ಇದಾರೆ, ಇನ್ನೂ ಗೊತ್ತಿಲ್ಲ ಎಲ್ಲೋದ್ರು ಅಂತ ಹೇಳ್ತಿದ್ಯಲ್ಲಮ್ಮ ಪಾಪ ಶಾಂತಿ ಅವ್ರು ಬರ್ತಾರೆ ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾಳೆ ಅಂತ ಕಸ್ತೂರಿ ಹೇಳ್ತಾರೆ. ಅಲ್ಲ ಆಂಟಿ, ಪಾಪ ರೋಹಿಣಿ, ಅವಳಿಗೇನು ಹೇಳ್ಬೇಡಿ, ಅವಳಾದ್ರೂ ಏನ್ ಮಾಡ್ತಾಳೆ ಹೇಳಿ. ಅವಳು ತುಂಬಾ ಸಲ ಕಾಲ್ ಮಾಡಿದ್ಲು, ನಾನು ಫೋನ್ ನ ಟ್ರೈ ಮಾಡ್ತಾನೆ ಇದ್ದೆ, ಆದ್ರೆ ಕನೆಕ್ಟೇ ಆಗ್ತಿಲ್ಲ, ಏನ್ ಮಾಡೋದು ಹೇಳಿ ಅಂತ ಪೂಜೆ ಹೇಳ್ತಾಳೆ. ಮತ್ತೆ ಮತ್ತೆ ಕಾಲ್ ಹೋಗ್ತಾ ಇಲ್ಲ, ಕನೆಕ್ಟ್ ಆಗ್ತಿಲ್ಲ ಅಂತೆಲ್ಲ ನನ್ನ ಹತ್ರ ಹೇಳಕ್ ಬರ್ಬೇಡಿ, ನನಗ್ ಬರ್ತಾ ಇರೋ ಕೋಪಕ್ಕೆ ನಿನ್ ಮುಖ ನೋಡಕ್ಕೂ ಅಸಹ್ಯ ಆಗ್ತಾ ಇದೆ ನಂಗೆ. ಚಿಕ್ಕ ಮಕ್ಕಳಿಗೆ ಚಂದಾಮಾಮ ಬರ್ತಾನೆ ಚಂದಾಮಾಮ ಬರ್ತಾನೆ ಅಂತ ಹೇಳಿ ಊಟ ಮಾಡ್ಸೋ ತರ ಆಡ್ತಾ ಇದೆಯಲ್ಲೇ ಗುಂಗ್ರಿ ಅಂತ ಶಾಂತಿ ಕೂಗಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಓಡ್ ಬಂದು, ಶಾಂತಿ ಯಾಕೆ ಆ ತರ ಕೂಗಾಡ್ತಾ ಇದೀಯಾ, ಶುಭ ಕಾರ್ಯಕ್ಕೆ ಅಂತ ಆ ಮಗುನ್ ಕರ್ಕೊಂಡ್ ಬಂದು ಅವಳ ಕಣ್ಣಲ್ಲಿ ನೀರ್ ಹಾಕಿಸ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ನನಗ್ ನೋವಾಗ್ತಾ ಇಲ್ವಾ, ನನಗೆ ಸಂಕಟ ಆಗ್ತಾ ಇಲ್ಲ ಅನ್ಕೊಂಡಿದೀರಾ, ನನ್ಗೂನು ಕೋಪ ಸಂಕಟ ಎಲ್ಲ ಆಗ್ತಾ ಇದೆ ಅಂತ ಶಾಂತಿ ಹೇಳ್ತಾರೆ. ಮೆಲ್ಗೆ ಮೆಲ್ಲಗ್ ಮಾತಾಡೆ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಸ್ವಲ್ಪ ನಿಧಾನಕ್ಕೆ ಕಣೆ, ಜನ ಎಲ್ಲ ಇಲ್ಲಿ ಓಡಾಡ್ತಾ ಇದಾರೆ, ಎಲ್ಲಾನು ಕೇಳಿಸ್ಕೊಂತಾರ ಕಣೆ, ಸ್ವಲ್ಪ ಎಲ್ಲಾನು ನೆನ್ಪಲ್ಲಿ ಇಟ್ಕೋ, ಸಮಾಧಾನ ತಗೊಳೆ. ರೋಹಿಣಿ ನಿಮ್ಮ ಅಪ್ಪ ಅಂತೂ ಮಲೇಷ್ಯಾದಿಂದ ಬರ್ಲಿಲ್ಲ, ಇವ್ರ ಹತ್ರ ಆದ್ರೂ ಆಶೀರ್ವಾದ ತಗೊಳಮ್ಮ ಅಂತ ಕಸ್ತೂರಿ ಹೇಳ್ತಾರೆ. ರೋಹಿಣಿ ತುಂಬಾನೇ ಭಯ ಪಟ್ಕೊಂಡು ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ನಿಂತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಶೀಲಾ ತುಂಬಾನೇ ಕೋಪ ಮಾಡ್ಕೊಂಡು, ನಿಮ್ಗಳ ಕೈಲಿ ಒಬ್ನಿಗೆ ಕೋಪ ತರ್ಸಕ್ ಆಗ್ತಾ ಇಲ್ವಲ್ಲ, ಇನ್ನೇನಕ್ ನಿಮ್ಮನ್ನೆಲ್ಲ ಕರ್ಸಿದ್ದು ಅಂತ ಶೀಲಾ ಬೈತಾ ಇರ್ತಾಳೆ ಹುಡ್ಗುರ್ಗೆ. ಏನ್ ಮಾಡೋದ್ ಹೇಳಿ ಮೇಡಮ್, ನಾವ್ ಏನೇ ಮಾಡಿದ್ರು ನಗ್ನಾಗ್ತಾನೆ ಇದಾನೆ, ನಗೋ ವ್ಯಕ್ತಿ ಹತ್ರ ನಾವ್ ಹೇಗ್ ಜಗಳ ಮಾಡಕ್ಕಾಗುತ್ತೆ ಹೇಳಿ ಅಂತ ಶೀಲಾ ಹುಡುಗರು ಹೇಳ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗೋದಿಲ್ವಾ ನಿಮ್ಗೆ ಈ ತರ ಎಲ್ಲ ಮಾತಾಡೋದಕ್ಕೆ ಅಂತ ಶೀಲಾ ಹೇಳ್ತಾರೆ. ನೋಡಿ ಮೇಡಮ್, ಡೈನಿಂಗ್ ಹಾಲ್ ನಲ್ಲಿ ಎಲ್ಲ ರೆಡಿ ಇದೆಯಾ ಹೇಳಿ ಅಂತ ಇನ್ನೊಬ್ಬ ಹುಡ್ಗ ಕೇಳ್ತಾನೆ. ಯಾಕೋ ಆ ತರ ಎಲ್ಲ ಕೇಳ್ತಾ ಇದೀಯಾ, ಎಲ್ಲ ರೆಡಿ ಇದೆ ಹೋಗ್ ತಿನ್ನೋಗು ಅಂತ ಶೀಲಾ ತುಂಬಾ ಕೋಪ ಮಾಡ್ಕೊಂಡ್ ಹೇಳ್ತಾರೆ. ಮೇಡಮ್ ಕೋಪ ಮಾಡ್ಕೋಬೇಡಿ, ತಿನ್ನಕಲ್ಲ ಕೇಳ್ತಾ ಇರೋದು, ನನ್ನ ಹತ್ರ ಒಂದು ಪ್ಲಾನ್ ಇದೆ, ಅವ್ರನ್ನ ಊಟಕ್ಕೆ ಕರ್ಕೊಂಡೋಗಿ ಈ ತರ ಮಾಡೋಣ ಅಂತೇಳಿ ಪ್ಲಾನ್ ಎಲ್ಲ ಶೀಲಾಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರಿ ಆಯ್ತು, ಅದ್ ಏನ್ ಮಾಡ್ತೀರೋ ಹೋಗ್ ಮಾಡೋಗಿ, ನೀವ್ ಹೇಳಿದನ ಹೋಗಿ ಮಾಡಿ ತೋರ್ಸಿ ಅಂತ ಶೀಲಾ ಹೇಳ್ತಾಳೆ. ಹುಡುಗರು ಪ್ಲಾನ್ ಪ್ರಕಾರನೇ ಸೂರ್ಯ ಹತ್ರ ಹೋಗಿ, ಸರ್ ಇಲ್ಲೇ ನಿಂತು ಏನಕ್ ಮಾತಾಡ್ತಿದ್ರ, ಬನ್ನಿ ಹೋಗಿ ಊಟ ಮಾಡೋಣ, ಊಟ ಮಾಡ್ಕೊಂಡ್ ಮಾತಾಡೋಣ ಬನ್ನಿ ಅಂತೇಳಿ ಸೂರ್ಯ ಮತ್ತೆ ರಂಗನಾಥ್ ಎಲ್ರು ಊಟದ ಹಾಲಕ್ ಕರ್ಕೊಂಡ್ ಹೋಗ್ತಾರೆ. ಈ ಕಡೆ ಮಾಡೋ ಪ್ಲಾನ್ ಯಾವ್ದು ವರ್ಕ್ ಆಗ್ತಾ ಇಲ್ಲ ಅಂತ ಶೀಲಾ ತುಂಬಾನೇ ಕೋಪ ಮಾಡ್ಕೊಂಡು ವಾಸುದೇವನ್ ಮತ್ತೆ ಶೀಲಾ ಇಬ್ರು ಪ್ಲಾನ್ ಮಾಡಿ ಶ್ರುತಿ ರೂಮ್ಗೆ ಮೀನನ್ ಕಳಿಸ್ತಾರೆ. ಮೀನಾ ಹಾರ ನೋಡಿ, ಅಯ್ಯೋ ಶ್ರುತಿ ಹಾರದಲ್ಲೇ ಸರ ಬಿಟ್ಬಿಟ್ಟಿದಾರಲ್ಲ, ಗೊತ್ತಾಗ್ದೆ ಇಲ್ಲಿ ಮಿಸ್ ಆಗ್ಬಿಟ್ಟಿದೆ ಅನ್ಸುತ್ತೆ, ಫಸ್ಟ್ ತೆಗ್ದು ಅವ್ರ ಅಮ್ಮಂಗ್ ಕೊಡೋಣ ಅಂತೇಳಿ ಸರ ಎತ್ತು ಕೈಯಲ್ಲಿ ಇಟ್ಕೊಂತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಮತ್ತೆ ಶೀಲಾ ಇಬ್ರು ಓಡ್ ಬಂದು, ಚಿನ್ನ ಚೈನು ಕಳ್ತನ ಮಾಡಿದಾಳೆ, ಲೋ ಕ್ಲಾಸ್ ಬುದ್ಧಿ ಎಲ್ಲೋ ಗೊತ್ತೆ ಇವ್ರಿಗೆಲ್ಲ, ಅದಕ್ಕೋಸ್ಕರನೇ ಇಲ್ಲಿಗೆಲ್ಲ ಬರ್ತಾರೆ ಇವ್ರು ಅಂತೇಳಿ ಚೆನ್ನಾಗ್ ಬೈಯಕ್ ಸ್ಟಾರ್ಟ್ ಆಗ್ತಾರೆ. ಮೀನಾಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಜೋರಾಗಿ ಅಳ್ತಾ ಓಡ್ ಬಂದು ಸೂರ್ಯನ ತಪ್ಕೊಂತಾಳೆ. ಸುಮ್ನೆ ಇಲ್ಲಿಂದ ಎಲ್ರು ಹೋದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ವಾಸುದೇವನ್ ಹೇಳ್ತಾನೆ. ಏ ವಾಸು, ಕೇವಲವಾಗಿ ನಡ್ಕೊಳಕ್ಕೆ ಅವಳು ನೀನಲ್ಲ ಕಣಯ್ಯ, ಮೀನಾ ನನ್ನ ಸೊಸೆ, ಸಂಸ್ಕಾರ ಇರೋಳು ಅಂತ ರಂಗನಾಥ್ ಕೂಗಾಡ್ತಾ ಇರ್ತಾರೆ. ಏ ಮುಚ್ಚೋ ಬಾಯಿ ಅಂತ ವಾಸುದೇವನ ಹೇಳ್ತಾನೆ. ನೀನ್ ಬಾಯಿ ಮುಚ್ಚೋ ಮೊದ್ಲು ವಾಸುದೇವನ್ ಅಂತ ರಂಗನಾಥ್ ಹೇಳ್ತಾರೆ. ಸೂರ್ಯಂಗೆ ತುಂಬಾನೇ ಕೋಪ ಬಂದು ರಂಗನಾಥ್ ಹೋಗಿ ಇಟ್ಕೊಂಡ್ ಚೆನ್ನಾಗ್ ಹೊಡಿತಾ ಇರ್ತಾರೆ. ಯಾರೆಷ್ಟೇ ಬಿಡ್ಸಕ್ ಬಂದ್ರು ಸೂರ್ಯ ಮಾತ್ರ ವಾಸುದೇವನ್ಗೆ ಹೊಡಿಯೋದ್ ಸ್ಟಾಪ್ ಮಾಡೋದೇ ಇಲ್ಲ. ಕೊನೆಗೂ ರೋಹಿಣಿ ಮತ್ತೆ ಶೀಲಾ ಮಾಡಿದ ಪ್ಲಾನು ಸಕ್ಸಸ್ ಆಗೇ ಬಿಡುತ್ತೆ. ಮದ್ವೆ ಮನೆಯೆಲ್ಲ ರಣರಂಗ ಆಗಿ ಎಲ್ಲ ಚೆಲ್ಲಪಿಲಿ ಆಗುತ್ತೆ. ಶೀಲಾ ಮಾಡಿದ ಪ್ಲಾನ್ ಪ್ರಕಾರನೇ ರವಿ ಮತ್ತೆ ಶ್ರುತಿ ಇಬ್ರು ಶೀಲಾ ಮನೆಗೆ ಹೋಗ್ತಾರ ಅಥವಾ ವಾಸುದೇವನ್ ಶೀಲಾ ಮಾಡಿರೋ ತಪ್ಪಿಗೆ ಶೀಲಾ ವಿರುದ್ಧನ ತಿರುಗ್ ಬೀಳ್ತಾರ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.